Annapoorneshwari ನಗರ ಠಾಣೆಯಲ್ಲಿ darshan ಅಂಡ್ ಗ್ಯಾಂಗ್ ಬ್ಯಾರಿಕೇಡ್ ಹಾಕಿ ರಸ್ತೆಯನ್ನ ಕ್ಲೋಸ್ ಮಾಡಿದ್ರು ಪೊಲೀಸರು. ಸಾರ್ವಜನಿಕರ ಆಕ್ರೋಶಕ್ಕೆ ಮಣಿದಿದ್ದಾರೆ ಖಾಕಿ ಪಡೆ. ಬ್ಯಾರಿಕೇಡ್ ತೆರವು ಮಾಡ್ತಾ ಇದ್ದಾರೆ. ಠಾಣೆಗೆ ಸಂಪರ್ಕ ಕಲ್ಪಿಸುವಂತಹ ಎರಡು ಬದಿಯ ರಸ್ತೆಯನ್ನ ಕ್ಲೋಸ್ ಮಾಡಲಾಗಿತ್ತು. ಸದ್ಯ ಸಾರ್ವಜನಿಕ ರಸ್ತೆ ಸಾರ್ವಜನಿಕ ಸಂಚಾರಕ್ಕೆ ಅನುವು ಮಾಡಿಕೊಡ್ಲಾಗ್ತಾ ಇದೆ. darshan ಕೇಸ್ನಿಂದಾಗಿ ಬ್ಯಾರಿಕೇಡ್ ಹಾಕಿ ರಸ್ತೆ ಕ್ಲೋಸ್ ಮಾಡಿದ್ರು ಪೊಲೀಸರು. ಠಾಣೆಗೆ ಸಂಪರ್ಕ ಕಲ್ಪಿಸುವ ಎರಡೂ ಬದಿಯ ರಸ್ತೆಯನ್ನ ಕ್ಲೋಸ್ ಮಾಡಿದ್ರು ಪೊಲೀಸರು. ವಾಹನ ಓಡಾಟಕ್ಕೆ ಅಡಚಣೆ ಉಂಟಾಗ್ತಾ ಇದೆ ಅಂತ ಆಕ್ರೋಶ ಹೊರಹಾಕಿದ್ದಾರೆ ಸಾರ್ವಜನಿಕರು. ನಿನ್ನೆ ರಾತ್ರಿ ಕೂಡ ಸಿಕ್ಕಾಪಟ್ಟೆ ಟ್ರಾಫಿಕ್ ಉಂಟಾಯಿತು. ವಾಹನ ಸವಾರರು ಪರದಾಡುವಂತಹ ಒಂದು ಪರಿಸ್ಥಿತಿ ಕೂಡ ನಿರ್ಮಾಣ ಆಯಿತು. ಇದೀಗ ಎಚ್ಚೆತ್ತುಕೊಂಡಂತಹ ಅನ್ನಪೂರ್ಣೇಶ್ವರಿ ನಗರ ಠಾಣೆಯ ಪೊಲೀಸರು ಈಗ ಈ ರಸ್ತೆಯನ್ಗೆ ಹಾಕಿದಂತಹ ಬ್ಯಾರಿಕೇಡ್ಗಳನ್ನ ತೆರವುಗೊಳಿಸಿದ್ದಾರೆ. ಠಾಣೆಗೆ ಸಂಪರ್ಕ ಕಲ್ಪಿಸುವ ಎರಡೂ ಬದಿಯ ರಸ್ತೆಗಳನ್ನು ಕ್ಲೋಸ್ ಮಾಡಿಬಿಟ್ಟಿದ್ರು. ಏನೋ ಇಲ್ಲಿ ಯಾರು ಬರೋ ಹಾಗೇ ಇಲ್ಲ, ಎಂಟ್ರಿ ಕೊಡೋ ಹಾಗೇ ಇಲ್ಲ ಅಂತೇಳಿ ನಿಷೇಧಾಜ್ಞೆಯನ್ನು ಕೂಡ ಜಾರಿ ಮಾಡಿದ್ರು. ಸೊ ಠಾಣೆಗೆ ಬರುವಂತಹ ದೂರುದಾರರ ಕತೆ ಏನು, ಸಮಸ್ಯೆಗಳನ್ನ ಇಟ್ಕೊಂಡು ಅಹವಾಲುಗಳನ್ನ ಇಟ್ಕೊಂಡು ಬರೋರ್ ಕತೆ ಏನು, ಯಾರು ಬರೋ ಹಾಗಿಲ್ಲ, ಹೋಗೋ ಹಾಗಿಲ್ಲ, ಗಲಾಟೆ ಆಗುತ್ತೆ ಅಂತೇಳಿ ಶಾಮಿಯಾನ ಹಾಕಿ ಆ ಒಂದು ಪರದೆಗಳನ್ನ ಬಿಟ್ಟು ಕ್ಲೋಸ್ ಮಾಡಿ, ಮತ್ತೊಂದು ಕಡೆ ಬ್ಯಾರಿಕೇಡ್ ಹಾಕಿ ರಸ್ತೆಗಳನ್ನು ಕೂಡ ಕ್ಲೋಸ್ ಮಾಡಿ ಸೇಫ್ ಗಾರ್ಡ್ ಮಾಡುವ ಕೆಲಸ ಮಾಡಿದ್ರ ಯಾರೋ ಒಬ್ಬರಿಗೋಸ್ಕರ ಇಡೀ ಸಾರ್ವಜನಿಕರಿಗೆ ತೊಂದರೆ ಕೊಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಸಾರ್ವಜನಿಕ ವಲಯದಿಂದ ದೊಡ್ಡ ಮಟ್ಟದ ಆಕ್ರೋಶ ವ್ಯಕ್ತವಾಗುತ್ತೆ. ಆಯ್ತಾ, ಅಲ್ಲಿ ಓಡಾಡೋರಿಗೆ ಬಹಳಷ್ಟು ತೊಂದರೆ ಆಗುತ್ತೆ. ಇದೆಲ್ಲವನ್ನು ಕೂಡ ಪರಿಗಣಿಸಿದ ಈಗ ಪೊಲೀಸರು ಬುದ್ಧಿ ಬಂದವ್ರ ರೀತಿಯಾಗಿ ಆ ಬ್ಯಾರಿಕೇಡ್ಗಳನ್ನು ತೆರವು ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಬ್ಯಾರಿಕೇಡ್ಗಳನ್ನ ತೆಗೆದು ರಸ್ತೆ ಓಡಾಟಕ್ಕೆ, ರಸ್ತೆ ಸಂಚಾರಕ್ಕೆ ಅನುವು ಮಾಡಿಕೊಡ್ತಾ ಇದ್ದಾರೆ ಪೊಲೀಸರು. ಸಾರ್ವಜನಿಕರು ಒಂದು ಆಕ್ರೋಶ ವ್ಯಕ್ತಪಡಿಸಿದ ಬೆನ್ನಲ್ಲೇ ಈ ನಿರ್ಧಾರಕ್ಕೆ ಬಂದಿದ್ದಾರೆ ಖಾಕಿ ಪಡೆ. ಅನ್ನಪೂರ್ಣೇಶ್ವರಿ ನಗರ ಠಾಣೆ ನೋಡಿ, ನಿನ್ನೆ ಸಂಜೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಜಾಮಿನಿಂದ ಕಿರಿಕಿರಿ ಅನುಭವಿಸ್ತಾರೆ ಅಲ್ಲಿನ ಜನ, ಸವಾರರು ಓಡಾಡೋದಕ್ಕಾಗದೆ. ಯಾಕಂದ್ರೆ ರಸ್ತೆನೇ ಕ್ಲೋಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಇವರು. 144 ಸೆಕ್ಷನ್ ಜಾರಿ ಮಾಡಿದ್ರೆ ಇವರು ಮಾಡ್ಕೊಳ್ಳಿ, ನಾವೇನು ಮಾಡೋದು ಅಂತೇಳಿ. ಹಾಗಾಗಿ ಈ ಒಂದು ಸುತ್ತಮುತ್ತ ರಾಜಾತಿಥ್ಯ ಕೊಡ್ತಾ ಇದ್ರು. ಕೊಲೆ ಆರೋಪಿಗಳಿಗೆ ರಾಜಾತಿಥ್ಯ ಕೊಡೋದಕ್ಕೋಸ್ಕರ ಈಗ ಮಾಡಿದ್ದಾರಾ? ಸ್ಥಳೀಯರಿಗೆ, ವಾಹನ ಸವಾರರಿಗೆ ಬಹಳಷ್ಟು ತೊಂದರೆ ಆಗ್ತಾ ಇತ್ತು 144 ಸೆಕ್ಷನ್ ಹಾಕಿದ್ರಿಂದ. ಇದಲ್ಲದೆ ಪೊಲೀಸ್ ಠಾಣೆ ಸುತ್ತ ಏನೀಗಾಗಲೇ ಶಾಮಿಯಾನ ಹಾಕಿದ್ದಾರೆ, ಜನ ಮತ್ತು ಮಾಧ್ಯಮದಿಂದ ಅಂತರ ಕಾಪಾಡಿಕೊಳ್ತಾ ಇದ್ದಾರೆ. ಸೊ ಈಗ ಬುದ್ಧಿ ಬಂದಿದೆ ಅನ್ನೋ ತರ ತೆಗಿತಾ ಇದ್ದಾರೆ. ಅದು ಜನರ ಆಕ್ರೋಶದ, ಸಾರ್ವಜನಿಕರ ಆಕ್ರೋಶದ ಮೇರೆಗೆ. ಈ ಕುರಿತು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ವಿಶ್ವನಾಥ್, ಕೊಲೆ ಮಾಡಿದ ಆರೋಪದಲ್ಲಿ ಠಾಣೆ ಒಳಗಿದ್ದವ್ರಿಗೆ ಶಿಕ್ಷೆ ಕೊಡೋಬಿಟ್ಟು ಹೊರಗಡೆ ಇರುವಂತಹ ಸಾರ್ವಜನಿಕರಿಗೆ ಶಿಕ್ಷೆ ಕೊಡೋದಕ್ಕೆ ಮುಂದಾಗಿದ್ರು. 144 ಸೆಕ್ಷನ್ ಜಾರಿ ಮಾಡಿ ಬ್ಯಾರಿಕೇಡ್ಗಳನ್ನ ಹಾಕಿ ರಸ್ತೆ ಕ್ಲೋಸ್ ಮಾಡೋಕ್ ಮೂಲಕ ಪೊಲೀಸರು ಈಗ ತೆರವುಗೊಳಿಸ್ತಾ ಇದ್ದಾರೆ. ಸೊ ಯಾವ ಕಾರಣದಿಂದ ಈಗ ಎಚ್ಚೆತ್ತುಕೊಂಡಿದ್ದಾರೆ ಅಂತ ಖಾಕಿ ಪಡೆ?
ಶಿಲ್ಪ, ಖಂಡಿತವಾಗ್ಲು ನಿನ್ನೆ 144 ಸೆಕ್ಷನ್, ಅದರಲ್ಲೂ ಕೂಡ ಕೊಲೆ ಆರೋಪಿಗಳು ಇರುವಂತಹ ಪೊಲೀಸ್ ಠಾಣೆಯ ಸರಹದ್ದಿನ 200 ಮೀಟರ್ ಸರಹದ್ದಿನಲ್ಲಿ 144 ಸೆಕ್ಷನ್ ಜಾರಿ ಮಾಡಿ ರಾಜ್ಯದ ಇತಿಹಾಸದಲ್ಲೇ ಕೊಲೆ ಆರೋಪಿಗಳಿಗೆ ಈ ರೀತಿಯಾದಂತಹ ರಾಜಾತಿಥ್ಯವನ್ನ ನೀಡಿದ್ರು ಅನ್ನೋ ಒಂದು ಸುದ್ದಿಯನ್ನ ಮಾಧ್ಯಮಗಳು ನಾವು ಬಿತ್ತರಿಸಿದ್ವಿ. ಅದಾದ ಮೇಲೆ ಬ್ಯಾರಿಕೇಡ್ ಅನ್ನ ಹಾಕಿ ರಸ್ತೆ ಕ್ಲೋಸ್ ಮಾಡಿ ಸಾರ್ವಜನಿಕರು ಕೂಡ ಬರದಂತೆ ಮತ್ತು ಸಾರ್ವಜನಿಕರು ಇಲ್ಲಿ ಅಕ್ಕಪಕ್ಕದಲ್ಲಿ ಓಡಾಡೋರ್ಗೂ ಕೂಡ ತೊಂದರೆ ಕೊಟ್ಟಂತಹ ಪೊಲೀಸರು ಸದ್ಯಕ್ಕೆ ಬ್ಯಾರಿಕೇಡ್ ಅನ್ನ ಕೂಡ ಕಂಪ್ಲೀಟ್ ಆಗಿ ತೆರವು ಮಾಡಿಕೊಂಡಿರುವಂತದ್ದು, ಇನ್ನು ಸಾರ್ವಜನಿಕರಿಗೆ ಓಡಾಡೋದಕ್ಕೂ ಅನುವು ಮಾಡಿಕೊಟ್ಟಿರುವಂತದ್ದು. ಯಾಕಂತಂದ್ರೆ ನಿನ್ನೆ ಮಾಧ್ಯಮಗಳು ಕೂಡ ನಾವು ಸುದ್ದಿ ಮಾಡಿದ್ವಿ. ಸುದ್ದಿ ಮಾಡಿದಂತಹ ಸಂದರ್ಭದಲ್ಲೂ ಕೂಡ ನಗರ ಪೊಲೀಸ್ ಆಯುಕ್ತರಾದಿಯಾಗಿ ಮತ್ತು ಗೃಹ ಸಚಿವರು ಕೂಡ ಯಾವುದೇ ಪ್ರತಿಕ್ರಿಯೆಯನ್ನ ಕೊಟ್ಟಿರ್ಲಿಲ್ಲ. ಹೀಗಾಗಿ ರಾತ್ರಿ ಒಂದು 8 ಗಂಟೆ ಸುಮಾರಿಗೆ ಇಲ್ಲಿರುವಂತಹ ಸಾರ್ವಜನಿಕರು ಇದೇ ಮಾರ್ಗದಲ್ಲಿ ಪ್ರತಿದಿನ ಓಡಾಡುವಂತವರು ಕೂಡ ಪೊಲೀಸರ ನಡೆಯ ವಿರುದ್ಧವಾಗಿ ತೀವ್ರ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದ್ರು. ಆಕ್ರೋಶವನ್ನು ವ್ಯಕ್ತಪಡಿಸಿದ್ದನ್ನು ಮಾಧ್ಯಮಗಳು ಕೂಡ ನಾವು ಸುದ್ದಿಯನ್ನ ಮಾಡಿದ್ವಿ. ಆದ್ರೆ ಈ ಸಂದರ್ಭದಲ್ಲಿ ಈಗ ಬೆಳಗ್ಗೆ ಎಚ್ಚೆತ್ತುಕೊಂಡಂತಹ ಹಿರಿಯ ಅಧಿಕಾರಿಗಳು ಕೂಡ ಸಮಾಲೋಚನೆಯನ್ನು ನಡೆಸಿ ಸಂಚಾರಕ್ಕೆ ನಾವು ಅನುವು ಮಾಡಿಕೊಡ್ಬೇಕಾಗತ್ತೆ, ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ ಅನ್ನೋ ಒಂದು ಮನವರಿಕೆಯನ್ನ ಮಾಡಿಕೊಂಡು ಎಚ್ಚೆತ್ತುಕೊಂಡು ಈಗ ಬ್ಯಾರಿಕೇಡ್ ಅನ್ನ ತೆಗೆದಿರುವಂತದ್ದು. ಹೀಗಾಗಿ ಪೊಲೀಸ್ ಠಾಣೆಯ ಮುಂದಿನ ರಸ್ತೆ ಏನಿದೆ ಅದು ಸಾರ್ವಜನಿಕರ ಓಡಾಟಕ್ಕೂ ಕೂಡ ಮುಕ್ತವಾಗಿರುವಂತದ್ದು. ಇನ್ನು ಕೊಲೆ ಆರೋಪಿಗಳನ್ನ ರಕ್ಷಣೆ ಮಾಡ್ತಾ ಇದ್ದಾರಾ ಪೊಲೀಸರು ಅನ್ನೋ ರೀತಿಯಲ್ಲಿ ನಿನ್ನೆಯ ವರ್ತನೆ ಇತ್ತು. ಆದ್ರೆ ಇವತ್ತು ಬ್ಯಾರಿಕೇಡ್ಗಳನ್ನ ತೆರವುಗೊಳಿಸಿ ಸಾರ್ವಜನಿಕರ ಓಡಾಟಕ್ಕೂ ಕೂಡ ಅನುವು ಮಾಡಿಕೊಟ್ಟು ಮತ್ತು ಇನ್ನೇನು ಈ ಠಾಣೆಯ ಮುಂಭಾಗದಲ್ಲಿರುವಂತಹ ಈ ಶಾಮಿಯಾನ ಮತ್ತು ಪೆಂಡಲ್ ಏನಿದೆ ಅದನ್ನು ಕೂಡ ತೆಗೆದಿಲ್ಲ. ಆದ್ರೆ ರಸ್ತೆ ಓಡಾಟಕ್ಕೆ, ಇಲ್ಲಿ ಸಾರ್ವಜನಿಕರ ಓಡಾಟಕ್ಕೆ ರಸ್ತೆಯನ್ನ ಮುಕ್ತ ಮಾಡಿಕೊಟ್ಟಿರುವಂತದ್ದು ಈಗ ಚರ್ಚೆ, ಈಗ ಸುದ್ದಿ ಆಗಿರುವಂತದ್ದು. ಸದ್ಯಕ್ಕೆ ಈ ಬ್ಯಾರಿಕೇಡ್ ಅನ್ನ ಕಂಪ್ಲೀಟ್ ಆಗಿ ತೆರವುಗೊಳಿಸಿರುವಂತದ್ದು ಅದು ಹಿರಿಯ ಅಧಿಕಾರಿಗಳ ಸೂಚನೆ ಮೇರೆಗೆ ಎನ್ನಲಾಗ್ತಾ ಇದೆ. ಒಟ್ಟಾರೆಯಾಗಿ ನಿನ್ನೆ ಬ್ಯಾರಿಕೇಡ್ ಅನ್ನ ಹಾಕಿ ಸಾರ್ವಜನಿಕರಿಗೂ ಕೂಡ ತೊಂದರೆ ಆಗುವಂತಹ ನಿಟ್ಟಿನಲ್ಲಿ ನಡ್ಕೊಂಡಿದ್ದ ಪೊಲೀಸರು ಇವತ್ತು ಸ್ವಲ್ಪ ಎಚ್ಚೆತ್ತುಕೊಂಡು ಬ್ಯಾರಿಕೇಡ್ ಅನ್ನ ತೆರವುಗೊಳಿಸಿ ಸಾರ್ವಜನಿಕರ ಓಡಾಟಕ್ಕೆ ಅನುವು ಮಾಡಿಕೊಟ್ಟಿರುವಂತದ್ದು.
ವಿಶ್ವನಾಥ್ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.